ನಮಸ್ಕಾರ ಸ್ನೇಹಿತರೆ, ಆಸ್ತಿ ವಿಚಾರವಾಗಿ ಸರ್ಕಾರದ ಬಹಳ ಮಹತ್ವದ ಘೋಷಣೆ ಅಂತ ಹೇಳ್ಬೋದು. ಹೌದು, ನಿಮ್ಮ ಹೆಸರಲ್ಲಿ ಜಾಗ, ಮನೆ, ಪ್ಲಾಟು, ಆಸ್ತಿ ಪಾಸ್ತಿಗಳು, ಜಮೀನು ಇನ್ನಿತರ ಟೋಟಲಿ ಆಸ್ತಿಗಳಿದ್ರೆ ಸೊ ಈ ಒಂದು ರೂಲ್ಸ್ ಗಳನ್ನ ಫಾಲೋ ಮಾಡ್ಲೇಬೇಕು. ಹೌದು ಸ್ನೇಹಿತರೆ, ಇದು ಬರೀ ಆ, ಮಾರಾಟ ಮಾಡೋದಕ್ಕಷ್ಟೇ ಅಲ್ಲ, ತೆಗೆದುಕೊಳ್ಳೋರ್ಗೆ ಇರ್ತಕ್ಕಂತಹ ರೂಲ್ಸ್ ಗಳಿದಾವೆ. ನೀವು ತೆಗೆದುಕೊಳ್ಳುವಾಗ ಈ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಳ್ಬೇಕು, ನೀವು ಕೊಡುವಾಗ ಮಾರಾಟ ಮಾಡುವಾಗ ಈ ಡಾಕ್ಯುಮೆಂಟ್ಸ್ ಗಳನ್ನ ಕೊಡಬೇಕು. ಇಂತಹ ಎಲ್ಲ ರೂಲ್ಸ್ ಗಳಿದಾವೆ. ಯಾಕಪ್ಪ ಈ ವಿಷಯ ಕುರಿತಾಗಿ ನಾನು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದ್ರೆ, ಯಾವನೋ ಆಸ್ತಿಯನ್ನ ಇನ್ಯಾವನೋ ಬಂದು ಮಾರಾಟ ಮಾಡ್ತಕ್ಕಂಥದ್ದು, ಅದಕ್ಕೆ ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಮಾಡ್ಕೊಂಡು ಆಸ್ತಿ ಪಾಸ್ತಿಗಳನ್ನ ಮಾರಾಟ ಮಾಡುವಂತಹ ಪ್ರಕರಣಗಳು ಈಗಾಗಲೇ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಾದ್ಯಂತಹ ಬಹಳಷ್ಟು ಕಡೆ ಆ, ಈ ಒಂದು ಪ್ರಕರಣಗಳು ದಾಖಲೆ ಆಗಿದಾವಂತೆ. ಹಾಗಾಗಿ ಇಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಬಹಳ ಮಹತ್ವದ ಘೋಷಣೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆಸ್ತಿ ಬ ಆಸ್ತಿ ಪಾಸ್ತಿ ಇವೆಲ್ಲ ವಿಚಾರವಾಗಿ ಮಾರಾಟ ಮಾಡುವಂತಹ ಸಂದರ್ಭದಲ್ಲಿ ಈ ಡಾಕ್ಯುಮೆಂಟ್ಸ್ ಗಳು ನಿಮ್ಮ ಹತ್ರ ಇದ್ದೇ ಇರಬೇಕು. ಮಾರಾಟ ಮಾಡುವವರು ಕೊಡಬೇಕು, ತೆಗೆದುಕೊಳ್ಳುವವರು ತೆಗೆದುಕೊಳ್ಬೇಕು. ಹಾಗಾದ್ರೆ ಏನೇನ್ ಡಾಕ್ಯುಮೆಂಟ್ಸ್ ಗಳಿದಾವೆ, ಏನಿದು ಮಾಹಿತಿ ಎಲ್ಲ ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ಗಳನ್ನ, ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ. ವೀಕ್ಷಕರೇ, ಆಸ್ತಿಯ ವಿಚಾರವಾಗಿ ನೋಡ್ಕೊಳ್ಳಿ. ಹೊಲದ ಮಾಲೀಕರು ಒಬ್ಬರ ವ್ಯಕ್ತಿಯ, ಈಗ ಒಬ್ಬರ ವ್ಯಕ್ತಿ ಹತ್ರ ಒಂದು ಆಸ್ತಿ ಇದೆ ಅಂತ ಅನ್ಕೊಳ್ಳಿ, ಒಂದು ಪ್ಲಾಟ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ. ಆ ಪ್ಲಾಟ್ ಅನ್ನ ಯಾರಿಗೋ ಈಗಾಗ್ಲೇ ಡಾಕ್ಯುಮೆಂಟ್ ಸರಿಯಾಗಿದ್ದ ಡಾಕ್ಯುಮೆಂಟ್ಸ್ ಗಳನ್ನ ಮಾರಾಟ ಮಾಡಿರ್ತಾರೆ. ಆ ಒಂದು ಆಸ್ತಿಯನ್ನ ಇನ್ಯಾವನೋ ಬಂದು ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ಇನ್ಯಾವನಿಗೋ ಮಾರಾಟ ಮಾಡೋದು, ಆ ತೆಗೆದುಕೊಂಡವನು ಹುಚ್ಚನಾಗ್ಬಿಡ್ತಾನೆ. ಸುಮಾರು ಈಗ ಎಷ್ಟು ಹಣ ಕೊಟ್ಟಿರ್ತಾನೆ ಅಷ್ಟೊಂದು ಲಾಸ್ ಆಗ್ಬಿಟ್ಟಿರ್ತಾರೆ. ಹಾಗಾಗಿ ಈ ರೀತಿ ಬಹಳಷ್ಟು ಕಡೆ ನಡೆದಿದ್ದಾವೆ. ನಡೆದಿಲ್ಲ ಅಂತ ಅಲ್ಲ, ನೀವು ಅನ್ಕೊಳ್ತೀರಿ ಇದೇನಪ್ಪಾ ಇದೇನಾಗತ್ತೆ ಬಿಡಿ ಅಂತ ಅನ್ಕೊಳ್ತೀರಿ. ಸಹಜವಾಗಿ ತೆಗೆದುಕೊಳ್ಳುವಂತಹ ಇದು ಕೆಲಸ ಅಲ್ಲ. ನಿಮ್ದು ಏನಾದ್ರೂ ಮಾರಾಟ ಈ ರೀತಿ ಆಗಿದ್ದೆ ಆದ್ರೆ ನಮ್ಗೆ ಗೊತ್ತಾಗತ್ತೆ, ಕಾನೂನು ಕೋರ್ಟು ಕಚೇರಿ ಅಂತ ಅಲ್ದಾಡ್ಬೇಕಾಗತ್ತೆ. ಇನ್ನು ಬಹಳಷ್ಟು ಜನ ರೈತರು ಹೊಲ ಗದ್ದೆಗಳನ್ನ ಆ ಈ ರೀತಿ ನಡೀತಾ ಇರ್ತವೆ. ಮಾರಾಟ ಯಾರ್ದೋ ಆಸ್ತಿಯನ್ನ ಇನ್ಯಾವನೋ ಬಂದು ಮಾರಾಟ ಮಾಡೋದು, ಅಥವಾ ನಿಮ್ಮ ಡಾಕ್ಯುಮೆಂಟ್ಸ್ ಗಳು ಕಳೆದೋಗಿರ್ತವೆ, ಅಥವಾ ನಿಮ್ಮ ಡಾಕ್ಯುಮೆಂಟ್ಸ್ ಗಳು ಇನ್ಯಾವನೋ ಕೈಯಲ್ಲಿ ಸಿಕ್ಕಿರ್ತವೆ. ಆ ಒಂದು ಆಸ್ತಿ ಪಾಸ್ತಿಗಳನ್ನ ತಮ್ಮ ಹೆಸರಲ್ಲೇ ಮಾಡ್ಕೊಂಡು ಮಾರಾಟ ಮಾಡೋದು ಈ ರೀತಿ ನಡೀತಾ ಇರ್ತವೆ. ಅದಕ್ಕೋಸ್ಕರ ಡಾಕ್ಯುಮೆಂಟ್ಸ್ ಗಳು ಕೂಡ ಕ್ಲಿಯರ್ ಇರ್ಬೇಕಾಗತ್ತೆ. ಅದರಲ್ಲಿ ರೈತರಂತೂ ಬಹಳಷ್ಟು ಜನ ಹುಚ್ಚರಾಗಿ ಬಿಡ್ತೀರಿ ನೀವು. ಆ ಕಾನೂನು ಕೋರ್ಟ್ ಕಚೇರಿ ಅಂತ ನಿಮ್ಮ ಆಸ್ತಿಗಳಿಗೆ ನೀವೇ ಅಲ್ದಾಡ್ಬೇಕಾಗತ್ತೆ. ಅದಕ್ಕೋಸ್ಕರ ಡಾಕ್ಯುಮೆಂಟ್ಸ್ ಗಳನ್ನ ನಾನು ಹೇಳ್ತಾ ಇದ್ದೀನಿ, ಅವುಗಳನ್ನ ಕೇಳ್ಕೊಳ್ಳಿ. ಅದೇ ರೀತಿಯಾಗಿ ಮಾರಾಟ ಮಾಡುವವರು ತೆಗೆದುಕೊಳ್ಳುವವರು ಈ ಒಂದು ರೂಲ್ಸ್ ಗಳನ್ನ ತಿಳಿದುಕೊಳ್ಳಿ. ಇಲ್ಲಿ ನೋಡಿ, ನಿಮ್ಮ ಹೆಸರಿನಲ್ಲಿ ಯಾವುದೇ ಆಸ್ತಿ ಪಾಸ್ತಿ ಅಂದ್ರೆ ಹೊಲ, ಗದ್ದೆ, ಪ್ಲಾಟು, ಮನೆ, ಇದೇ ರೀತಿ ಯಾವುದೇ ಆ ಜಾಗಗಳಿದ್ರು ಸಹಿತ ಅದನ್ನ ನೀವು ಮಾರಾಟ ಮಾಡ್ಲಿಕ್ಕೆ ಬಯಸ್ತಾ ಇದ್ರ ಅಂತ ಅನ್ಕೊಳ್ಳಿ, ಅಥವಾ ತೆಗೆದುಕೊಳ್ಳಿಕ್ಕೆ ಬಯಸ್ತಾ ಇದ್ರ ಅಂತ ಅನ್ಕೊಳ್ಳಿ. ಹಾಗಾದ್ರೆ ಬನ್ನಿ, ಯಾವ್ಯಾವ ಡಾಕ್ಯುಮೆಂಟ್ಸ್ ಗಳನ್ನ ನೀವು ತೆಗೆದುಕೊಳ್ಬೇಕು, ತೆಗೆದುಕೊಳ್ಳುವಾಗ ಅಥವಾ ಮಾರುವಾಗ ಯಾವ ವಾಸ್ತು ಆಸ್ತಿ ಪಾಸ್ತಿಗಳ ಡಾಕ್ಯುಮೆಂಟ್ಸ್ ಗಳನ್ನ ಕೊಡ್ಬೇಕು, ಈ ಒಂದು ವಿಷಯದ ಕುರಿತಾಗಿ ನಾವು ನೋಡೋದಾದ್ರೆ ಪಹಣಿ, ಭೂಮಿಗೆ ಸಂಬಂಧಿತ ದಾಖಲೆಯನ್ನ ಕೊಡ್ಬೇಕಾಗತ್ತೆ. ಪಹಣಿ ಮತ್ತು ಈ ಒಂದು ಭೂಮಿಗೆ ಏನ್ ಸಂಬಂಧಪಟ್ಟಂತಹ ಪಹಣಿ ಇರ್ತದಲ್ಲ, ಆ ಪಹಣಿಯನ್ನ ಕೊಡ್ಬೇಕಾಗತ್ತೆ. ಅದಕ್ಕೆ ಮುಖ್ಯವಾಗಿ ಯಾರು ಮಾರಾಟ ಮಾಡ್ತಾ ಇರ್ತಾರೆ ಅವರ ಆಧಾರ್ ಕಾರ್ಡು ಲಿಂಕ್ ಇರಬೇಕು, ಜಮೀನಿನ ಮಾಲೀಕರ ಆಧಾರ್ ಕಾರ್ಡು ಲಿಂಕ್ ಇರಬೇಕಾಗತ್ತೆ. ಆಗ ಪಹಣಿಗೆ ಒಂದು ಬೆಲೆ ಸಿಗತ್ತೆ, ಹೌದಲ್ವಾ? ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿಕ್ಕೆ ನಾನು ಬಹಳಷ್ಟು ಸಾರಿ ಹೇಳ್ತೀನಿ, ರೈತರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳಲ್ಲಿ ಗ್ರಾಮ ಪಂಚಾಯತಿಗೆ ಹೋಗಿ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗಿ ಆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಡ್ತಾರೆ. ಲಿಂಕ್ ಮಾಡಿಸಿಲ್ಲ ಅಂದ್ರೆ ಲಿಂಕ್ ಮಾಡಿಸ್ಕೊಳ್ಳಿ. ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆದುಕೊಳ್ಳಿ, ಪಹಣಿ ಆಧಾರ್ ಕಾರ್ಡ್ ತೆಗೆದುಕೊಳ್ಳಿ, ಮತ್ತೆ ಒಂದು ಮೊಬೈಲ್ ನಂಬರ್ ಸಂಖ್ಯೆಯನ್ನ ತೆಗೆದುಕೊಳ್ಳಿ, ಆಧಾರ್ ಕಾರ್ಡ್ ಲಿಂಕ್ ಇರುವಂತಹ ಇಷ್ಟು ತೆಗೆದುಕೊಂಡು ಹೋದ್ರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಡ್ತಾರೆ. ಇನ್ನು ರಸೀದಿ ಮಾಲೀಕನ ಹಗ ಹತ್ರ ಇರಬೇಕು, ರಸೀದಿ ಮಾಲೀಕನ ಹತ್ರ ಇರ್ಬೇಕಂತ ಕೊಟ್ಟಿದ್ದಾರೆ. ಆ, ಮನೆ, ಅಂಗಡಿ, ಸ್ಥಿರಾಸ್ತಿ ಅಂತಹ ದಾಖಲಾತಿಗಳಿಗೆ ರಿಜಿಸ್ಟರ್ ಆಗಿರ್ಬೇಕು, ರಿಜಿಸ್ಟರ್ಡ್ ಆಗಿರ್ಬೇಕಾಗತ್ತೆ. ಮನೆ ಆಸ್ತಿಗಳಂತ ಸ್ಥಿರಾಸ್ತಿ ಸ್ಥಿರಾಸ್ತಿಗಳಿಗೆ ಒಂದು ರಿಜಿಸ್ಟರ್ ಆಗಿರ್ಬೇಕು, ಆಗ ಮಾತ್ರ ಮಾರ್ಲಿಕ್ಕೆ ಸಾಧ್ಯ. ಇನ್ನು ಋಣಭಾರಿ ದೃಢೀಕರಣ ಪತ್ರ, ಋಣಭಾರಿ ದೃಢೀಕರಣ ಪತ್ರ ಬೇಕಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಜಮಾಬಂದಿ ಕೂಡ ಬೇಕಾಗತ್ತೆ. ಅದೇ ರೀತಿಯಾಗಿ ಪವರ್ ಆಫ್ ಅಟರ್ನಿ ಇದು ಕೂಡ ನಿಮಗೆ ಬೇಕಾಗತ್ತೆ ಮಾರಾಟ ಮಾಡುವವರಿಗೆ. ಇಷ್ಟು ಡಾಕ್ಯುಮೆಂಟ್ಸ್ ಗಳಿದ್ರೆ ನೀವು ಯಾವುದೇ ತೊಂದರೆ ಇಲ್ಲದೆ ಮಾರಾಟ ಮಾಡಬಹುದು. ಮತ್ತೆ ತೆಗೆದುಕೊಳ್ಳುವವರು ಯಾವುದೇ ತೊಂದರೆ ಇಲ್ಲದೆ ಈ ಡಾಕ್ಯುಮೆಂಟ್ಸ್ ಗಳು ಸರಿಯಾಗಿ ಇದ್ದರೆ ನೀವು ತೆಗೆದುಕೊಳ್ಬಹುದು. ಮತ್ತೆ ಪಹಣಿಗೆ ಆಧಾರ್ ಕಾರ್ಡು ಲಿಂಕ್ ಆಗಿದೆಯಾ ಇಲ್ವಾ ಮಾಲೀಕರದು ಅನ್ನುವಂಥದ್ದು ಕೂಡ ನೋಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಪಹಣಿಗೆ ಯಾವ್ದೋ ಇರುತ್ತೆ, ಇನ್ಯಾವುದೋ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿರ್ತಾರೆ. ಅದಕ್ಕೋಸ್ಕರ ಆ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ಸರಿಯಾದ ಪ್ರಮಾಣದಲ್ಲಿ ಚೆಕ್ ಮಾಡ್ಕೊಂಡು ನೀವು ಆಸ್ತಿ ಪಾಸ್ತಿಗಳನ್ನ ಖರೀದಿ ಮಾಡ್ಕೊಳ್ಳಿ. ಯಾಕಂದ್ರೆ ಬಹಳಷ್ಟು ಕಡೆ ಈ ರೀತಿ ಆ ಲಪ್ಟಾಯಿಸ್ಕೊಂಡು ಹೋಗುವಂತಹ ಕೆಲಸಗಳು ನಡೀತಾ ಇದಾವೆ. ನೀವು ಕೂಡ ಮೋಸ ಹೋಗ್ಬೇಡಿ. ನಿಮ್ಮ ಆಸ್ತಿ ಪಾಸ್ತಿಗಳಿಗೆ ನೀವೇ ಹಕ್ದಾರರಾಗಿರ್ತೀರಿ, ನೀವು ಸರಿಯಾಗಿ ಮಾರಾಟ ಮಾಡ್ಕೊಳ್ಳಿ. ನೀವೇ ತೆಗೆದುಕೊಳ್ಳೋರಿದ್ರೆ ಸರಿಯಾದ ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫೈ ಮಾಡ್ಕೊಂಡು ತೆಗೆದುಕೊಳ್ಳಿ. ಅದು ರಿಜಿಸ್ಟರ್ ಆಗಿರ್ಬೇಕು, ಅಂತಹ ಆಸ್ತಿ ಪಾಸ್ತಿಗಳನ್ನ ಮಾತ್ರ ತೆಗೆದುಕೊಳ್ಳಿ, ಓಕೆನಾ? ಸೊ ಇದೇ ರೀತಿ ಲೇಟೆಸ್ಟ್ ಆದಂತ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ರು ಆಲ್ ಅಂತ ಸೆಟ್ ಮಾಡಿ. ಈ ರೀತಿ ಮಾಹಿತಿ ತಿಳಿಸಿದ್ದೀನಿ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಂತ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.